Hi hello ಎಲ್ರಿಗೂ ನಮಸ್ಕಾರ. ನಾನು Roopa, welcome back to my channel. ಹೂಗಳನ್ನು ಎರಡು ರೀತಿಯಲ್ಲಿ ಕಟ್ಟುವುದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇನ್ ಕೇಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಈ ನೀವು ಮಾಡುವಂಥ ಲೈಕ್ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ನೀಡುತ್ತೆ. ನಮ್ಮ ಮನೆಯ ಪಕ್ಕದಲ್ಲೇ ಈ ಒಂದು ಕರಿ ಮಲ್ಲಿಗೆಯ ಬಳ್ಳಿ ಇದೆ. ಬನ್ನಿ ಅಲ್ಲೋಗಿ ಹೂಗಳನ್ನು ಹರ್ಕೊಂಡು ಬರೋಣ. ಈ ರೀತಿಯಾಗಿ ಮನೆಯಲ್ಲಿ ಒಂದು ಬಳ್ಳಿ ಗಿಡ ಇದ್ಬಿಟ್ರೆ ಸಾಕು, ನಮಗೆ ಎಷ್ಟು ಬೇಕಷ್ಟು ಹೂಗಳು ಆರಾಮ್ಸೆಯಾಗಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೂಗಳನ್ನು ಈ ಒಂದು ಬಳ್ಳಿ ಬಿಟ್ಟಿದೆ ಅಂತ. ತುಂಬಾ ಸ್ಮೆಲ್ ಇರುತ್ತೆ ಇದು. ಈ ಹೂಗಳು ಜುಲೈಯಿಂದ ಡಿಸೆಂಬರ್ವರೆಗೂ ಕಂಟಿನ್ಯೂಯಸ್ ಆಗಿ ಹೂಗಳು ಬಿಡ್ತಾ ಇರುತ್ತೆ. ಈ ಹೂಗಳನ್ನು ರಾತ್ ಕಿ ರಾಣಿ ಎಂದು ಕರೀತಾರೆ, ಹಾಗೆ ಕರಿ ಮಲ್ಲಿಗೆ ಎಂದು ಕೂಡ ಕರೀತಾರೆ. ರಾತ್ ಕಿ ರಾಣಿ ಎಂದು ಏಕೆ ಕರೀತಾರೆ ಅಂದರೆ ಇದು 7 ಗಂಟೆ ಅಷ್ಟೊತ್ತಲ್ಲೇ ಹರಳೋದು. ಈ ಹೂಗಳ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಹೂಗಳು ಪಿಂಕ್ ಶೇಡಲ್ಲಿ ಇರ್ತವೆ. ನೋಡಿ, ನಾನು ಇಷ್ಟೊಂದು ಹೂಗಳನ್ನು ಹರಿದ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ರೀತಿಯಲ್ಲಿ ಹೇಗೆ ಹೂಗಳನ್ನು ಕಟ್ಟೋದು ಅಂತ ಶೇರ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ದಪ್ಪವಾಗಿರುವಂಥ ದಾರನ ತಗೊಳ್ಬೇಕು. ನೋಡಿ, ಫಸ್ಟ್ ಒಂದು ಹೂವನ್ನ ದಾರದ ಮೇಲೆ ಇಟ್ಕೊಂಡು ಕೆಳಗಡೆ ಒಂದು ರೌಂಡು ಹಾಗೆ ಮೇಲ್ಗಡೆ ನಾಟ್ ಹಾಕ್ಕೊಂಡು ನಂತರ ಇನ್ನೊಂದು ಹೂವನ್ನ ಇಟ್ಕೊಂಡು ಒಂದು ಸಿಂಗಲ್ ಹೂಗಷ್ಟೇ ಯಾವ ಹೂವನ್ನ ಇಟ್ಕೊಂಡಿರ್ತೀವೋ ಅದಕ್ಕೆ ಕೆಳಗಡೆಯಿಂದ ಒಂದು ರೌಂಡು, ಆ ನಂತರ ಮೇಲ್ಗಡೆಯಿಂದ ಎರಡು ಹೂಗಳನ್ನು ಸೇರಿಸ್ಕೊಂಡು ನಾಟ ಹಾಕ್ಕೊಳ್ಬೇಕು. ಕೆಳಗಡೆಯಿಂದ ಸಿಂಗಲ್ ಹೂಗೆ, ನಂತರ ಮೇಲ್ಗಡೆ ಎರಡು ಹೂಗಳನ್ನು ಸೇರಿಸ್ಕೊಂಡು ನಾಟ ಹಾಕ್ಕೊಳ್ಳೋದು. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಇವಾಗ. ಕೆಳಗಡೆಯಿಂದ ಒಂದು ರೌಂಡು, ನಂತರ ಮೇಲ್ಗಡೆ ಎರಡು ಹೂಗಳನ್ನು ಸೇರಿಸ್ಕೊಂಡು ನಾಟ ಹಾಕ್ಕೊಳ್ಳೋದು. ಈ ರೀತಿಯಾಗಿ ಹೂಗಳನ್ನು ಕಟ್ಕೊಂಡ್ರೆ ನಾವು ತುರ್ಬ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಆವಾಗ ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ರೀತಿಯಾಗಿ ಕಟ್ಕೊಂಡಿರುವಂಥ ಹೂಗಳನ್ನು ರೋಲ್ ಮಾಡಿಕೊಂಡು ಎಲ್ಲ ಹೂಗಳನ್ನು ಸೇರಿಸ್ಕೊಂಡು ಒಂದು ದೊಡ್ಡ ನಾಟ್ ಹಾಕ್ಕೊಂಡ್ರೆ ಇದು ರೋಸ್ ರೀತಿಯಲ್ಲೇ ಕಾಣಿಸುತ್ತೆ. ತುರ್ಬ ಹಾಕ್ಕೊಂಡಾಗ ಮಿಡಲಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ.
ಹಾಗೆ ಇನ್ನೊಂದು ರೀತಿಯಲ್ಲಿ ಹೂಗಳನ್ನು ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಈಸಿ. ಮೇಲ್ಗಡೆ ಎರಡು ಹೂವು, ಕೆಳಗಡೆ ಎರಡು ಹೂವು, ಕೆಳಗಡೆ ಒಂದು ರೋಲ್ ಹಾಗೆ ಮೇಲ್ಗಡೆ ಒಂದು ನಾಟ್ ಇಷ್ಟು ಹಾಕ್ಕೊಂಡು ಹತ್ರ ಹತ್ರ ಇಟ್ಕೊಳ್ತಾ ಕಟ್ಕೊಳ್ತಾ ಹೋಗೋದು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ ಅಂದ್ಕೊಳ್ತೀನಿ. ಹಾಗೆ ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ಯೂಸ್ ಆಗಲಿ ಅಂತ ಈ ಒಂದು ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಾನು ಹರ್ಕೊಂಡು ಬಂದಿರೋ ಹೂವಲ್ಲಿ ಇಷ್ಟೊಂದು ಆಗಿದೆ ಅಂತ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಹೂಗಳು ಅಂತ. ಮನೆಯಲ್ಲಿ ಈ ರೀತಿಯಾಗಿ ಒಂದು ಬಳ್ಳಿ ಇಟ್ಬಿಟ್ರೆ ಆಯಿತು. ಎಷ್ಟು ಬೇಕಷ್ಟು ಹೂಗಳನ್ನು ನಾವು ದಿನನಿತ್ಯ ಹರಿದ್ಕೊಂಡು ಪೋಣಿಸ್ಕೊಂಡು ಹಾಗೆ ದೇವರಿಗೂ ಹಾಕ್ಕೊಳ್ಬೋದು, ನಾವು ಕೂಡ ಇಟ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.